ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನನ್ನ ಎಲ್ಲ ತಾಯಂದಿರಿಗೂ ಸಹೋದರಿಗೂ ಸ್ವಾಗತವನ್ನ Rayarabhaktha ಚಾನಲ್ ಕೋರ್ತೇನೆ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಒಂದು ಹೆಣ್ಣಾಗಿ ಹುಟ್ಟದ ಮೇಲೆ ಸಂತಾನ ಆದ್ಮೇಲೆ ಅವರ ಜೀವನ ಪೂರ್ಣ ಆಗುತ್ತೆ ಅನ್ನೋದನ್ನ ದೊಡ್ಡವರು ಹೇಳಿದ್ದಾರೆ. ಅಂತೆಯೇ ಪ್ರತಿಯೊಬ್ಬರೂ ತಮ್ಮ ಸಂತಾನಕ್ಕೋಸ್ಕರ, ಸಂತಾನ ಆದ್ಮೇಲೆ ಆ ಮಕ್ಕಳ ಒಳಿತಿಗೋಸ್ಕರ, ತನ್ನ ಜೀವ ಇರುವವರೆಗೂ ಆ ಮಕ್ಕಳಿಗೋಸ್ಕರ, ತಮ್ಮನ್ನು ನಂಬಿದವರಿಗೋಸ್ಕರ, ತಮ್ಮ ತಂದೆ ತಾಯಿಗಳಿಗೋಸ್ಕರ ಪ್ರತಿ ಕ್ಷಣವೂ ಯೋಚನೆ ಮಾಡುವಂತಹ ಒಂದೇ ಒಂದು ವ್ಯಕ್ತಿ ಅಂದರೆ ಆ ತಾಯಿ. ಹೌದಣ್ಣ, ತಾಯಿ, ಆದ್ರೆ ನನಗೆ ಸಂತಾನವೇ ಇಲ್ಲವಲ್ಲ ಅಂತ ಕೆಲವರು ಹೇಳ್ತಾರೆ. ನನಗೆ ಸಂತಾನ ಇದ್ರೂ ಕೂಡ ನನ್ನ ಮಕ್ಕಳು ನನ್ನ ಮಾತು ಕೇಳ್ತಿಲ್ವಲ್ಲ, ನನ್ನ ಮಕ್ಕಳಿಗೆ ಒಳ್ಳೇದಾಗ್ತಿಲ್ವಲ್ಲ, ನನ್ನ ಮಕ್ಕಳಿಗೋಸ್ಕರನೇ ನನ್ನ ಜೀವ ತೇಯ್ದಿದ್ದೀನಿ, ಆದ್ರೆ ನನ್ನ ಮಕ್ಕಳು ನನ್ನ ಮಾತು ಕೇಳ್ತಾ ಇಲ್ಲ, ನನ್ನ ಮಕ್ಕಳು ಒಳ್ಳೇದಾಗ್ತಿಲ್ಲ ಅಂತವ್ರು ಎಲ್ಲರಿಗೂ ನಾನೊಂದು ಸಮಾಧಾನ ಹೇಳ್ತಾ ಇದ್ದೇನೆ. ದಯವಿಟ್ಟು ತಾಯಿದಿರು, ನಿಮಗೆ ಭಗವಂತನ ಶಕ್ತಿ ಅಪಾರವಾಗಿರುತ್ತೆ ನಿಮ್ಮ ನಮ್ಮ ತಾಯಂದಿರಿಗೆ. ಯಾಕಂದ್ರೆ ಅವರು ಸಾಮಾನ್ಯರಲ್ಲ. ಈಗ ಕಾಮಧೇನು ಸಕಲ ದೈವಗಳು ಹೇಗೆ ಆ ಒಂದು ಕಾಮಧೇನುವಿನಲ್ಲಿ ಅಡಗಿರುತ್ತೋ ಅಂತೆಯೇ ಒಂದು ಹೆಣ್ಣಿನಲ್ಲಿ ಯತ್ರ ನಾರಿಸ್ತು ಪೂಜ್ಯಂತೆ ತತ್ರ ದೇವತಃ, ಎಲ್ಲಿ ಆ ಒಂದು ತಾಯಿಂದರ ಪೂಜಿಸ್ತಾರೋ ಅಲ್ಲಿ ಎಲ್ಲಾ ದೇವತೆಗಳು ಇರ್ತಾರೆ ಅಂತೇಳಿ ದೊಡ್ಡವರು ಹೇಳಿದ್ದಾರೆ. ವೇದಗಳಲ್ಲಿ ಕೂಡ ಇದೆ. ಹಾಗಾಗಿ ಚಿಂತಿಸಬೇಡಿ. ನಾವೊಂದು ಕೆಲವೊಂದು ಆಚರಣೆ ಹೇಳ್ತಾ ಇದ್ದೇನೆ ನಿಮಗೋಸ್ಕರ. ನಿಮಗೆ ಗೊತ್ತಿಲ್ಲದಿರೋದು ಏನಿಲ್ಲ, ಆದ್ರೂ ಕೂಡ ಕೆಲವೊಂದು ಶಾಸ್ತ್ರಗಳಲ್ಲಿ ಹೇಳೋದನ್ನ ಆಚರಿಸ ಆಚರಣೆ ಮಾಡೋದ್ರಿಂದ ತಮಗೆ ಸಂತಾನ ಪ್ರಾಪ್ತಿ ಆಗೇ ಆಗುತ್ತೆ, ನಿಮ್ಮ ಮಕ್ಕಳಿಗೆ ಒಳ್ಳೇದಾಗೇ ಆಗುತ್ತೆ. ಹಾಗಾದ್ರೆ ತಡಬೇಡ, ಈ ಸಂತಾನಕ್ಕೋಸ್ಕರನೇ ನೀವೊಂದು ಈ ಒಂದು ekadashi, ಈ ಜನವರಿ ಒಂಬತ್ತರಂದು ಮಧ್ಯಾಹ್ನ ಹನ್ನೆರಡು ಇಪ್ಪತ್ತೆರಡರಿಂದ ಪ್ರಾರಂಭವಾಗುತ್ತೆ. ಮತ್ತೆ ಹನ್ನೆರಡು ಮತ್ತೆ ಜನವರಿ ಹತ್ತರಂದು ಬೆಳಿಗ್ಗೆ ಹತ್ತು ಹತ್ತೊಂಬತ್ತಕ್ಕೆ ಅದು ಕೊನೆಗೊಳ್ಳುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ಉದಯ ಸ್ಥಿತಿಯ ಒಂದು ಪ್ರಕಾರ ಜನವರಿ ಹತ್ತರಂದು ನಾವು ಪುತ್ತಾದ ekadashi ಅಂತೇಳಿ ಉಪವಾಸವನ್ನ ಆಚರಿಸ್ತೇವೆ. ಮಹಾವಿಷ್ಣುವಿನ ಪೂಜೆಯನ್ನ ಮಾಡ್ತೇವೆ, ಸಹಸ್ರ ನಾಮ ಪಠನೆಯನ್ನ ಮಾಡ್ತೇವೆ, ವಿಷ್ಣು ಸಹಸ್ರನಾಮವನ್ನ. ಆ ವಿಷ್ಣುವಿಗೆ ಹಳದಿ ಹೂಗಳನ್ನ, ಹಳದಿ ಬಟ್ಟೆಯನ್ನ ಸಮರ್ಪಣೆ ಮಾಡಿ ಆ ಭಗವಂತನಿಗೆ ಪ್ರೀತಿ ಮಾಡ್ತೇವೆ ಹಾಗೂ ಭಗವಂತನಿಗೆ ತುಪ್ಪ ದೀಪವನ್ನ ಹಚ್ತೇವೆ. ಈ ಉಪವಾಸವನ್ನ ಮಾಡಿ ನಾವು ಆ vaikuntha ekadashi ಕೂಡ ಇದನ್ನು ಕರಿತೇವೆ ನಾವು. ಅದರಿಂದ ಆ ದೇವಸ್ಥಾನ ಏನಿದೆ, ಎಲ್ಲಾ ದೇವಸ್ಥಾನಗಳು ಉತ್ತರ ದ್ವಾರ ಇರುತ್ತೆ. ಆ ದ್ವಾರದಲ್ಲಿ ಹೋಗಿ ಆ ಭಗವಂತನ ದರ್ಶನ ಮಾಡ್ಕೊಂಡು ಮನೆಗೆ ಬಂದು ಮತ್ತೆ ತುಪ್ಪ ದೀಪ ಹಚ್ಚಿ ನೀವು ನಾವು ಹೇಳುವಂತಹ ಕೆಲವೊಂದು ಮಂತ್ರವನ್ನ ಪಠಿಸಿ ಖಂಡಿತವಾಗಿಯೂ ನಿಮಗೆ ಆ ಭಗವಂತ ಕರಗಿ ನೀರಾಗಿ ನಿಮಗೆ ಸಂತಾನವನ್ನ ಕೊಟ್ಟೇ ಕೊಡ್ತಾನೆ. ಯಾಕಂದ್ರೆ ಸಂತಾನ ಗೋಪಾಲ ಕೃಷ್ಣ ಅಂತೇಳಿ ರಾಯರ ಒಂದು ಮಠದಲ್ಲಿ ಇಂದು ಕೂಡ ಅಲ್ಲಿ ಗೋಪಾಲಕೃಷ್ಣ ಇದ್ದಾನೆ. ಸೊ ಅಂತೆಯೇ ಆ ಗೋಪಾಲಕೃಷ್ಣನ ಅಂತೆಯೇ ನಿಮಗೂ ಕೂಡ ಒಂದು ಗೋಪಾಲಕೃಷ್ಣ ಮನೆಗೆ ಬರಲಿ ಅಂತೇಳಿ, ಒಂದು ಉತ್ತಮವಾದ ಸಂತಾನ ಆಗಲಿ ಅಂತೇಳಿ ನಾನು ಭಗವಂತನ ಪ್ರಾರ್ಥನೆ ಮಾಡಿಕೊಂಡು ಆ ಒಂದು ಮಂತ್ರವನ್ನೇ ಹೇಳ್ತೇನೆ. ಆ ಸ್ಕ್ರೀನಲ್ಲಿ ಕೂಡ ಬರ್ತಾ ಇರುತ್ತೆ. ದಯವಿಟ್ಟು ಈ ಮಂತ್ರವನ್ನ ಎಷ್ಟು ಸಾರಿ ಆಗುತ್ತೋ ಅಷ್ಟು ಪಠನೆ ಮಾಡಿ. ನೀವು ಎಷ್ಟೋ ದೇವ್ರನ್ನ ಬೇಡ್ಕೊಂಡಿರ್ತೀರ, ಎಲ್ಲ ದೇವ್ರನ್ನು ಬೇಡ್ಕೊಂಡಿರ್ತೀರ. ಈ ಒಂದು ಮಂತ್ರವನ್ನ ಪಠಿಸಿ ಆ ದಿನವನ್ನ ಭಗವಂತನಿಗೆ ಸಮರ್ಪಣೆ ಮಾಡಿ. ಈ ಒಂದು ಮಂತ್ರ ಪಠನೆ ಮಾಡಬೇಕಾದ್ರೆ ನೀವು ತುಳಸಿ ಮಾಲೆಯ ಇದ್ರೆ ಅದನ್ನು ತೆಗೆದಿಟ್ಕೋಬೋದು, ಇಲ್ಲ ತುಳಸಿ ಎಲೆ ಕೈಯಲ್ಲಿ ಇಟ್ಕೊಂಡು ನೀವು ಮಾಡ್ಬೋದು. ಇದು ತುಳಸಿ ಮಣಿ ಹಿಡ್ಕೊಂಡು ಮಾಡೋದ್ರಿಂದ ಹೆಚ್ಚು ಶಕ್ತಿ ಇರುತ್ತೆ. ಅದರಿಂದ ಆ ತುಳಸಿ ಪ್ರಿಯನಾದಂತಹ ವಿಷ್ಣುಗೆ ಪ್ರಿಯ ಆಗುತ್ತೆ ಅನ್ನೋದ್ರಿಂದ ನಾನು ಹೇಳ್ತೇನೆ. ಈ ಮಂತ್ರವನ್ನು ಕೂಡ ಹೇಳ್ತೀನಿ ನೋಡಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ದೇವಕೀಸುತ ಗೋವಿಂದ ವಾಸುದೇವ ಜಗತ್ಪತೆ.
ದೇಹಿ ಮೇ ತನಯಂ ಕೃಷ್ಣ ತ್ವಾಮಹಂ ಶರಣಂ ಗತಃ. ಈ ಒಂದು ಮಂತ್ರವನ್ನ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಹೇಳಿ ಆ ಸಂತಾನ ಗೋಪಾಲಕೃಷ್ಣನ ಮಂತ್ರವನ್ನ ಪವಿತ್ರವಾದಂತಹ ಉಚ್ಚರಾಂಶದಿಂದ ಫಲವತ್ತೆ, ನಿಮ್ಮ ಮನೆಯಲ್ಲಿ ಫಲವತ್ತತೆ ಬರಬೇಕು. ಇದರಿಂದ ನಿಮ್ಮ ಗರ್ಭಧಾರಣೆಯಾಗಿ ವಿಚಾರವಾಗಿ ಸಮಸ್ಯೆ ಏನೇ ಇದ್ರೂ ಗರ್ಭಧಾರಣೆಗೆ ಇದ್ದಂತಹ ಒಂದು ಎಲ್ಲ ಸಮಸ್ಯೆಗಳು ಹೊರಟೋಗಿ ನಿಮಗೆ ಎಲ್ಲ ನಿವಾರಣೆ ಆಗಬೇಕು. ಮತ್ತೆ ಇನ್ನೊಂದು ಮಂತ್ರ, ಓಂ ಕ್ಲೀಂ ಕೃಷ್ಣಾಯ ಗೋಪಿಜನವಲ್ಲಭಾಯ ಸ್ವಾಹ. ಇದನ್ನ ಸಂತಾನ ಗೋಪಾಲ ಬೀಜ ಮಂತ್ರ ಅಂತ ಹೇಳ್ತಾರೆ. ಇದು ಸಹ ಕೃಷ್ಣನಿಗೆ ಸಂಬಂಧಿಸಿದಂತಹ ಶ್ಲೋಕ. ಇದರಿಂದ ಸಹ ಸಂತಾನ ಭಾಗ್ಯ ಕೂಡ ಪಡಿಬಹುದು. ಮತ್ತೆ ಓಂ ಕ್ಲೀಂ ಗೋಪಾಲ್ ವೇಷಧಾರಾಯ ವಾಸುದೇವಾಯ ಹುಂ ಘಟ ಸ್ವಾಹ. ಇದು ಕೃಷ್ಣನ ಸಂತಾನ ಗೋಪಾಲದ ಮಂತ್ರ ಕೂಡ. ಆರೋಗ್ಯಕರವಾದಂತಹ ಮತ್ತೆ ದೈವಿಕ ಮಗುವಿಗಾಗಿ, ಜನಕ್ಕಾಗಿ ಈ ಒಂದು ಮಂತ್ರವನ್ನ ಪಠನೆ ಮಾಡಬಹುದು. ಮತ್ತೆ ಇನ್ನೊಂದು ಮಂತ್ರ, ಓಂ ನಮೋ ಭಗವತೆ ಜಗತ್ ಪ್ರಸೂತದೇ ನಮಃ. ಇದನ್ನ ಸಂತಾನ ಪ್ರಾಪ್ತಿ ಗೋಪಾಲಕೃಷ್ಣ ಮಂತ್ರ ಅಂತ ಹೇಳ್ತಾರೆ. ಸಂತಾನ ಪ್ರಾಪ್ತಿಗಾಗಿ ಈ ಗೋಪಾಲ ಕೃಷ್ಣನ ಮಂತ್ರ ನಂಬಿಕೆ ಮತ್ತು ಸಮರ್ಪಣೆಯೊಂದಿಗೆ ಇದನ್ನ ಪಠಿಸುವುದರಿಂದ ಸಂಪೂರ್ಣವಾಗಿ ಭಗವಾನ್ ಗೋಪಾಲನ ಒಂದು ಆಶೀರ್ವಾದವನ್ನ ಪಡಿಬಹುದು. ಇನ್ನು ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂಬ ಸಂತಾನ ಬಾಲ ಗೋಪಾಲನ ಮಂತ್ರ. ಓಂ ಅನಂತಾಯ ವಿದ್ಮಹೇ ಗೋವಿಂದಾಯ ಧೀಮಹೇ ತನ್ನೋ ಗೋಪ ಗೋಪ್ರಕೊಡಯಾತ್ ಎಂಬ ಸಂತಾನ ಗೋಪಾಲ ಗಾಯತ್ರಿ ಮಂತ್ರ ಕೂಡ ನೀವು ಇಲ್ಲಿ ಪಠನೆ ಮಾಡಬಹುದು. ಇವೆಲ್ಲವನ್ನ ನಿಮ್ಗೆ ಯಾವುದೂ ಗೊತ್ತಾಗಿಲ್ವಾ, ಒಂದು ತುಳಸಿ ಮಾಲೆ ಇಟ್ಕೊಂಡು ಈ ಒಂದು ಮತವನ್ನ, ಈ ಒಂದು ಮಂತ್ರವನ್ನ, ಶ್ಲೋಕವನ್ನ ಹೇಳ್ಕೊಳ್ಳಿ. ಓಂ ದೇವಕೀ ಸುತ ಗೋವಿಂದ ವಾಸುದೇವ ಜಗತ್ಪತೆ ದೇಹಿ ಮೇ ತನಯಂ ಕೃಷ್ಣತ್ವಮಃ ಶರಣಂ ಗತಃ ಎಂಬ ಮಂತ್ರವನ್ನ ಎಷ್ಟು ಬಾರಿ ಆಗುತ್ತೋ ಅದನ್ನ ಮಾಡಿ, ಮತ್ತೆ ಉಪ ಉಪವಾಸ ಆಚರಣೆಯನ್ನು ಮಾಡಿ, ಮನಸ್ಸು ಶುದ್ಧವಾಗಿದ್ಕೊಂಡು ಆ ವಿಷ್ಣುವಿನ ನಾಮಸ್ಮರಣೆ ಮಾಡಿ ಉಪವಾಸದಲ್ಲಿ ನೀವು ಪೂರ್ತಿಯಾಗಿ ನಿರ್ಜಲ ಮಾಡೋಕ್ಕಾಗದಿದ್ರೆ ಹಣ್ಣು ಹಂಪಲನ್ನು ತಗೊಂಡು ನೀವು ಸೇವಿಸಿ ದೇವರ ಮೇಲೆ ಅವತ್ತು ಪೂರ್ತಿಯಾಗಿ ಮನಸ್ಸನ್ನು ಇಟ್ಕೊಂಡು ಮರುದಿನ ನೀವು ಪಾರಾಯಣ ಮಾಡಿಕೊಂಡು ಅಂದರೆ ಊಟ ಮಾಡ್ಬೋದು. ಒಂದು ಬೆಳಿಗ್ಗೆ ಜನವರಿ ಹನ್ನೊಂದರಂದು ಆರು ಮೂವತ್ತೆರಡರಿಂದ ಎಂಟು ಇಪ್ಪತ್ತೊಳಗಡೆ ನೀವು ಊಟವನ್ನು ಸೇವಿಸಿ ಆ ಒಂದು ಉಪವಾಸವನ್ನು ನೀವು ಮುರಿಬೋದು. ಮತ್ತು ಅದಾದ ನಂತರ ಯಾರಿಗಾದರೂ ಬಟ್ಟೆನೋ ಹಣಕಾಸು ಇಲ್ಲ ಯಾವುದಾದ್ರೂ ಒಬ್ಬ ವ್ಯಕ್ತಿಗೆ ಏನು ಬೇಕೋ ಅದನ್ನು ಹಣ, ಬಟ್ಟೆ ಯಾವುದನ್ನ ದಾನ ಮಾಡಿ ನಿಮಗೆ ಒಳಿತಾಗುತ್ತೆ ಅಂತ ಹೇಳ್ತಾ ಈ ಒಂದು ಪುತ್ರಾರ್ಧ ಏಕಾದಶಿಯನ್ನ ಸಮರ್ಪಣೆ ಮಾಡಿ ನಿಮ್ಮೆಲ್ಲರಿಗೂ ಸಂತಾನ ಭಾಗ್ಯ ಆಗಲಿ ಅಂತ ನಾನು ಆ ಕೃಷ್ಣನ, ಗೋಪಾಲ ಕೃಷ್ಣನ ಕೇಳ್ಕೊಂತೇನೆ. ಓಂ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ ರಾಯರ ಭಕ್ತ ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.